ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಮಸ್ತ್ ಅದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನೋಡ್ರಿ, ಬೆಳಗ್ಗೆ ನಾನು, ಬೆಳಗ್ಗೆ ಅಲ್ಲಕ್ರಿ, ಮಧ್ಯಾಹ್ನ 12 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಯಾಕಂದ್ರೆ ಎಲ್ಲ ಕಂಪ್ಲೀಟ್ ಕೆಲಸ ಆಗೈತ್ರಿ. ಕಂಪ್ಲೀಟ್ ಅಂದ್ರೆ ಪೂರ್ತಿ ಆಗಿಲ್ರಿ, ಅಷ್ಟು ಅರ್ಧ ಕೆಲಸ ಆಗೈತಿ, ಇನ್ನು ಅರ್ಧ ಕೆಲಸ ಬಾಕಿ ಐತ್ರಿ. ಅಡ್ಗೆ ಕೆಲಸ ಆಗೈತ್ರಿ. ಆಮೇಲೆ ಬಟ್ಟೆ ಒಗ್ದೀನಿ. ಇವಾಗ ನೋಡ್ರಿ, ಕಸ ಎಷ್ಟು ಹುಡುಕ್ಬೇಕು, ಬಾಂಡೆ ಎಷ್ಟು ತಿಕ್ಬೇಕ್ರಿ, ಇನ್ನು ಎಷ್ಟು ಕೆಲಸ ಐತಿ. ಕಸ ಹುಡ್ಬೇಕ್ರಿ. ಈ ಮನ್ಯಾಗ ಅಂತ್ರ ಅಂತ ಪರಿ ಏನು ಗಬಳ ಇಲ್ರಿ, ಬರೀ ಒಂದು ಚಾ ಬೊಗಣಿ ಐತಿ. ಎಲ್ಲನೂ ನಾನು ಹೊರಗೆ ಒಯ್ದಿಟ್ಟೇನ್ರಿ ಅಡ್ಗೆ ಮಾಡಿದೆಲ್ಲ. ಯಾಕಂದ್ರೆ ಊಟ ಮಾಡ್ತಾ ಅಂದ್ರಿ ರಾಯಣ್ಣತ್ತ, ಅದಕ್ಕೆ ಊಟ ಮಾಡ್ತಾರಂತೆ ಒಯ್ದು ಹೊರಗಿಟ್ಟೇನ್ರಿ ಅವ್ರಿಗೆ ಊಟ ಮಾಡ್ಲಕ್ಕ. ಅವರು ಊಟ ಮಾಡಿದ್ರಿ ಜಸ್ಟಿನ ಈಗ. ಆಮೇಲೆ ಇವತ್ತು ನಾನು ಬಟ್ಟೆ ತೆಗಿಲಿಕ್ಕೆ ಹೋಗ್ಕೆರೆ ನಮ್ಮದು ಬಟ್ಟೆ ಜಂಪಾನೆ ಹರ್ದೀನಿ ರೀ ಫುಲ್ ನಾನು. ಒಂದು ಸ್ವಲ್ಪ ಚೂರು ಸಿಗ್ಬಿದ್ದಿತ್ತು ರೀ, ಅದು ಹಿಡಿದು ಜೊಗಾಕ್ ಹೋಗಿದ, ಜೊಗಾಗತನ ಹರ್ಕೊಂಬಿತ್ರಿ ಅದು ಬಟ್ಟಿದ ಜಂಪಾನೆ. ಅದೆಷ್ಟು ಒಂದು ಸ್ವಲ್ಪ ನೀಟಾಗಿ ಕಟ್ಟಿ ಮಾಡಿ ಅದಕ್ಕೆ ಮತ್ತೆ ಜೋಡಿಸ್ಬೇಕ್ರಿ ಇವಾಗ. ಅದೇ ಒಂದು ಟೈಮ್ ಒಂದು ತಾಸು ಆಗ್ತದೆ ರೀ ಅದಕ್ಕೆ ಮಾಡಕ್ಕೆ. ಇವಾಗ ಬಟ್ಟೆ ಎಲ್ಲ ಗಳಿಗೆ ಮಾಡಿ ಹಾಕ್ಬೇಕಾದ್ರೆ. ಇಲ್ಲಿ ನೋಡ್ರಿ, ಎಲ್ಲ ಉಂಡುಂಡು ಹ್ಯಾಂಗೆ ಇಟ್ರು ಅಂತೇಳಿ. ಇವಾಗ ಇವೆಲ್ಲ ತೆಗೆದು ಬಾಳೆ ಮಾಡ್ಕೊಂಡು ಬಾಂಡೆ ತಿಕ್ಬೇಕ್ರಿ, ಇನ್ನು ಕಸ ಹುಡುಕ್ಬೇಕು. ಆಮೇಲೆ ಇವಿಷ್ಟು ಬಟ್ಟೆ ಜಂಪ ಬಿದ್ದದ್ರಿ, ಬರ್ರಿ ತೋರಿಸ್ತೀನಿ ನಿಮ್ಗೆ. ಅದಕ್ಕೆ ನಾನೇ ಬೆಳಗ್ಗೆ ಬಟ್ಟೆ ಜೋಗಕ್ಕೆ ಹೋಗಿ ನಾನೇ ಕೆಡವೀನಿ ರೀ. ಮತ್ತು ರಾಯಣ್ಣತ್ ಕೆಡೋದ್ರ ಮತ್ತು ಅವ್ರಿಗೆ ಮಡ್ಚಿಡಕ್ಕೆ ಹಚ್ತಿದ್ರು. ನಾನೇ ಕೆಡವೀನಿ, ಇವಾಗ ನಾನೇ ಮಡ್ಚಿಡ್ಬೇಕ್ರಿ ಅದು. ನಿಮ್ಗೆ ತೋರಿಸ್ತೀನಿ ಬರ್ರಿ ಯಾವ ರೀತಿ ಬಿದ್ದಾವ ಅಂತೇಳಿ. ಇಲ್ಲಿ ಬೆಳಗ್ಗೆನೆ ನಮ್ಮ ರಾಯಣ್ಗಳ ಪಪ್ಪ ನೀರು ತೊಗೊಂಬಂದಿಟ್ಟಾರ್ರಿ. ನಾನು ಇಲ್ಲಿ ಜಂಪ ಕಟ್ಟಿದೇವಲ್ರಿ, ಅದು ಆ ಬಟ್ಟಿ ಒಂದು ಬಟ್ಟಿ ಜೊಕೊಳಕ್ಕೆ ಹೋಗಿ ಅಷ್ಟು ಕಡ್ಕೊಂಡೆ ಬಿತ್ರಿ ತಳಗ, ಎಷ್ಟು ಬಟ್ಟಿ ಬಿದ್ದಾವ್ರಿ. ಇವಾಗ ನಾ ಇದೆಲ್ಲ ರಿಪೇರಿ ಮಾಡ್ಬೇಕ್ರಿ ಇವಾಗ. ಇದಕ್ಕೆಲ್ಲ ವಾಪಸ್ ಕಟ್ಬೇಕ್ರಿ. ನೋಡ್ರಿ, ಹಗ್ಗ ಬಿಚ್ಕೊಂಡ್ ಬಿದ್ದದ್ರಿ, ಕಡ್ದಿಲ್ರಿ, ಬಿಚ್ಕೊಂಡ್ ಬಿದ್ದದ. ಕಡ್ದದ್ರಿ, ನಾನು ಬಿಚ್ಕೊಂಡ್ ಬಿದ್ದದ ಮಾಡೀನಿ, ಕಡ್ದೈತ್ರಿ. ಇದಕ್ಕೆ ವಾಪಸ್ ಕಟ್ಬೇಕ್ರಿ ಇವಾಗ. ಇಲ್ಲಿ ಅಥವಾ ಎಲ್ಲರ ಹಾಕಿ ಕಟ್ತೀನಿ ರೀ ಇವಾಗ. ಯಾಕಂದ್ರೆ ಫುಲ್ ಒಟ್ಟು ಅರ್ಬಿ ಇಲ್ಲಿ ನೋಡ್ರಿ ಯಾವ ರೀತಿ ಬಿದ್ದಾವ ಅಂತೇಳಿ. ಇವೆಲ್ಲ ಜೋಡಿಸಿದ್ರ ಇದು ಅರ್ಬಿ ಎಲ್ಲ ತೊಯ್ತಾವ್ರಿ. ನೀರು ಇವತ್ತೇ ತೊಗೊಂಬಂದಾರ ನಳದ ನೀರು ಅವರು. ಆಮೇಲೆ ಇಲ್ಲಿ ನೋಡ್ರಿ ಬಾಂಡೆ ಎಲ್ಲ ಹ್ಯಾಂಗೆ ಬಿದ್ದಾವ ಅಂತೇಳಿ ಎಲ್ಲ ಉಂಡು ಖಾಲಿ ಮಾಡಿ ಇಟ್ಬಿಟ್ಟಾರ್ರಿ. ಮತ್ತು ಮಧ್ಯಾಹ್ನಕ್ಕೆ ಏನ್ರ ಮಾಡ್ಬೇಕ್ರಿ ಇವಾಗ. ಒಟ್ಟು ಬಾಂಡೆ ಒಳಗೆ ತಿಕ್ಕೋಬೇಕ್ರಿ ನಾನು ಒಂದು ಸ್ವಲ್ಪ. ಆಮೇಲೆ ಕುಲಾರ್ ಮೇಲೂ ಭಾಳ ಗಲೀಜಾಗೈತ್ರಿ. ನೋಡ್ರಿ ಎಲ್ಲ ಎರಡು ಸಾಮಾನು ಬಿದ್ದಾವ ಅಂತೇಳಿ. ಇವಾಗ ಇದೆಲ್ಲ ತೆಗಿಬೇಕ್ರಿ ನೀಟಾಗಿ, ನಾನು ಇಟ್ಕೋಬೇಕು. ಇಲ್ಲಿಕಂದ್ರೆ ಏನ್ರ ತೊಗೊಳಕ್ ಹೋದೆ ಅಂದ್ರೆ ಅಷ್ಟು ಬಿದ್ದು ಬಿಡ್ತಾವ್ರಿ, ಅಷ್ಟು ಹೊಲಸಾಗೈತ್ರಿ. ಇಲ್ಲಿ ನೋಡ್ರಿ ನಮ್ಮ ರಚ್ಚು ಮಕ್ಕೊಂಡವಳ್ರಿ, ಆಕಿ ಹೇಳೋದ್ರಾಗ ನಾನು ಎಲ್ಲ ಕೆಲಸ ಮಾಡ್ತೀನಿ. ಆಮೇಲೆ ಮೊನ್ನೆ ತಳಿ ನಮಗೆ ತಿನ್ನಕಂತೇಳಿ ಕಬ್ಬು ತೊಗೊಂಬಂದಿರ್ರಿ ರಾಯಣ್ಣಗಳ ಪಪ್ಪ. ನಾವೇನು ತಿಂದಿಲ್ಲ, ಅಷ್ಟೇ ಅದಾವ ನೋಡ್ರಿ ಎಲ್ಲ ಕಬ್ಬುಗಳು. ಅದಕ್ಕಲ್ಲೇ ಅವ್ರು ಜಾಸ್ತಿ ಕಬ್ಬು ತರಂಗಿಲ್ರಿ, ನಾವು ತಿನ್ನಲ್ಲ ಅಂತೇಳಿ. ಬರ್ರಿ ಇವಾಗ ಇದಿಷ್ಟು ಗಳಿಗೆ ಮಾಡಿ ಹಾಕಿ ಇಷ್ಟು ಬಾಂಡೆ ತಿಕ್ತೀನಿ. ಬಾಂಡೆ ತಿಕ್ಕೆರೆ ಕಸ ಹೊಡ್ಕೋತೀನಿ ರೀ ನಾನು. ಇದಿಷ್ಟು ಕಟ್ಟಿ ಹಾಕ್ತೀನಿ ರೀ ಇವಾಗ ಇಲ್ಲಿ. ಕಟ್ಕೆರೆ ಬಟ್ಟೆ ಎಲ್ಲ ಗಳಿಗೆ ಮಾಡಿ ಹಾಕ್ಬಿಡ್ತೀನಿ ರೀ.
ನೋಡ್ರಿ ಇವಾಗ ನಾನು ಫಸ್ಟ್ ದಾರ ಕಟ್ಕೊಂಡು ಇಟ್ಕೊಂಡೀನಿ ರೀ. ಒಂದು ಸ್ವಲ್ಪ ದಾರ ಕಡಿಮೆ ಬಿದ್ದಿತ್ತು ರೀ, ಅದೇ ಬಿಚ್ಕೊಂಡು ಅದಕ್ಕೊಂದು ಸ್ವಲ್ಪ ಗಂಟು ಹೊಡೆದು ಮಾಡಿ ಮತ್ತೊಂದು ದಾರ ಕಟ್ಟಿದ್ರಿ ನಾನು. ಅಂದ್ರೆ ಅದೇ ದಾರ ರೀ, ಒಂದು ಸ್ವಲ್ಪ ಬಿಚ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಜೇಂಟ್ ಮಾಡಿ ಅದೇ ದಾರ ಕಟ್ಕೊಂಡು ಇವಾಗ ನೋಡ್ರಿ ನಮ್ಮ ರಾಯಣ್ಣ ಎಷ್ಟು ಹೆಲ್ಪ್ ಮಾಡತ್ತಾನ ಅಂತೇಳಿ ನನಗೆ. ಅವನು ಗಡಿಗೆ ಅಂದ್ರೆ ಸೀರೆಗಳು ಅವೆಲ್ಲ ಕೊಡ್ಲಾಗತ್ತಿದ್ರಿ ನನಗೆ. ಅವೆಲ್ಲ ನಾನು ಗಳಿಗೆ ಮಾಡಿ ಮಾಡಿ ಇಡಾಕತ್ತೀನಿ ನೋಡ್ರಿ. ಅವೆಲ್ಲ ಏನೇನು ಬೇಕಾಗ್ತವ ಅಂದ್ರೆ ಅವ್ರ ಪಪ್ಪನ ಶರ್ಟ ಪ್ಯಾಂಟ ಅವೆಲ್ಲ ಕಡಿಗೆ, ಆಮೇಲೆ ನಮ್ಮ ಸೀರೆ ಲಂಗ ಇವೆಲ್ಲ ಕಡಿಗೆ ಮಾಡಿ ಇಡಾತೀನಿ ರೀ ನಾನು. ರಾಯಣ್ಣನ ಬಟ್ಟೆ ಸಾಲಿ ಬಟ್ಟೆ ಅವು ಇವು ಎಲ್ಲ ಇದ್ದು ರೀ. ಅದಕ್ಕೆಲಾಗ ಅವೆಲ್ಲ ಕಡಿಗೆ ತೆಗಿಯಪ್ಪು, ಎಲ್ಲ ಬೇರೆ ಕಡೆ ಇಡ ನಿನ್ನ ಬಟ್ಟೆ ಅಂತ ಹೇಳಿದ್ರಿ ಅವನಿಗೆ. ಅದಕ್ಕೆ ನನ್ನ ಕೈಯಾಗ ಎಲ್ಲನೂ ಹೆಲ್ಪ್ ಮಾಡತ್ತೀನಿ ನೋಡ್ರಿ ಅವ. ಹೊಸ ಬಟ್ಟೆ ಮೊನ್ನೆ ಜಾತ್ರೆಗೆ ಉಟ್ಕೊಂಡು ಹೋಗಿರಲ್ರಿ, ಅದಕ್ಕೆ ಅವೆಲ್ಲ ಒಯ್ದು ಆ ಕಡೆ ಪಲಂಗ್ ಮೇಲೆ ಇಡುವ ನಾನು ಪಲಂಗ್ ಮೇಲೆ ಇಡಾತ ನೋಡ್ರಿ ಅವ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ ರೀ. ಒಂದು ಸ್ವಲ್ಪ ನನ್ಗೆ ನನ್ನ ಮಗ ಅಂತ್ರ ಇವಾಗ ಕೈ ಬಂದಂಗೆ ಆಗ್ಯಾನ ರೀ. ಅಂದ್ರೆ ಎಲ್ಲ ದಂತಿ ಮಾಡ್ದಂಗೆ ಆಗ್ಯಾನ. ಏನು ಹೇಳಿದ್ರು ದೌಂತಿ ಕೇಳ್ತಾನೆ ರೀ. ದುಕಾನಕ್ಕೆ ಅಂದ್ರೆ ದುಕಾನಕ್ಕೆ ಹೋಗ್ತಾನೆ, ಆಮೇಲೆ ಎಲ್ಲಿ ಹೋಗಂದ್ರೆ ಎಲ್ಲ ಕಡೆ ಹೋಗಿ ಬರ್ತಾನೆ ರೀ. ಅದಕ್ಕೆಲಾಗ ಚಿಕ್ಕೋಳಿದ್ದಿದ್ದು ಕೇಳಲ್ಲಲ್ರಿ. ಒಂದು ಸ್ವಲ್ಪ ದೊಡ್ಡೋರು ಆದ್ರಂದ್ರೆ ಒಂಚೂರು ದಂಧೆ ಕಮ್ಮಿ ಆದಂಗೆ ಆಗ್ತದೆ ರೀ, ಹೆಲ್ಪ್ ಆಗ್ತದೆ ಜಾಸ್ತಿ ನಮ್ಗನು. ಅದಕ್ಕೆಲಾಗೆ ನಮ್ಮ ಶಾದು ಶಾದು ದೌಂತಿ ಮಾಡ್ತೀಯ ನಾನೇ ಒಲ್ಲ ಅಂದೋಡ್ರಿ ಆಕಿ. ಯಾಕಂದ್ರೆ ನಮ್ಮ ರಾಯಣ್ಣ ಮಾಡತ್ತಿದಲ್ರಿ, ನೀನು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಒಲ್ಲ ಅಂದೋಡ್ರಿ ಆಕಿ. ಆಕೆಗೆ ಆಟ ಚಂದ ಹತ್ತಿತ್ತು, ಅದ್ರ ಕಲೆಗೆ ಆಕಿ ಒಲ್ಲ ಅಂದೋಡ್ರಿ. ನಮ್ಮ ರಾಯಣ್ಣ ಅವನು ಅರ್ಬಿ ಎಲ್ಲ ಅಂದ್ರೆ ಸಾಲಿ ಅರ್ಬಿನೂ ಇದ್ದಲ್ರಿ. ಅದಕ್ಕೆ ಅವ್ನ ಸಾಕ್ಸ ಬೂಟ ಆಮೇಲೆ ಟಾಯಿ ಬೆಲ್ಟ ಇವೆಲ್ಲ ಅವನು ತೆಗೆದಿಟ್ಕೊಳಕತ್ತಿದ್ರಿ. ನಾನು ಅವನಿಗೆ ಅಂದ, ನೀನು ತೆಗೆದಿಟ್ಕೊಳಪ್ಪ, ಆಮೇಲೆ ಇದು ನಾನೆಲ್ಲ ಗಳಿಗೆ ಮಾಡ್ಕೋತೀನಿ ಅಂದ್ರಿ. ಯಾಕಂದ್ರೆ ಅವನು ಏನೂ ನನ್ನ ಅವ್ನು ನನಗೇನು ಮಾಡೋಕ್ಕೆ ಬಿಡಲ್ಗಿದ್ರಿ ಅವ. ನಾನೇ ಮಾಡ್ಕೋತೀನಿ ನಾನೇ ಮಾಡ್ಕೊಳ್ತೀನಿ ಅಂತಿದ್ದ. ನಮ್ಮ ಶಾದು ಹೊರಗೆ ರಚ್ಚ ಇದು ಮಾಡತ್ತಿಳ್ರಲ್ರಿ, ಮಕ್ಕೊಂದಿಳಲ್ರಿ. ಅದಕ್ಕೆ ಶಾದು ಹೊರಗೆ ಹೋಗೋಣ, ರಾಯಣ್ಣ ಹೊರಗೆ ಹೋದ. ಆಮೇಲೆ ರಾಯಣ್ಣ ಬಾ ಅಪ್ಪು ಒಂದು ಸ್ವಲ್ಪ ದೌಂತಿ ಕೇಳೋಣ, ಮತ್ತು ವಾಪಸ್ ಬಂದ್ರಿ ಅವ. ಯಾಕಂದ್ರೆ ನಾ ಏನು ರೀ ಒದ್ರ ಹೇಳ್ದಂದ್ರೆ ವಾಪಸ್ ಬರ್ತಾನೆ ರೀ ಅವ, ಇಲ್ಲ ಅನ್ನಂಗಿಲ್ಲ. ನಾನು ಮತ್ತು ಸೀರೆಗಳತ್ತ ಇವೆಲ್ಲ ಗಳಿಗೆ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ ಇವಾಗ. ಜಾಸ್ತಿ ಅರ್ಬಿ ಇದ್ರ ಕಾಲಾಗ ನಾನು ಸ್ವಲ್ಪ ಅರ್ಬಿ ತೆಗೆದಿಟ್ಕೊಂಡ್ರಿ. ಆಮೇಲೆ ಸ್ವಲ್ಪ ಅರ್ಬಿ ಇದು ಮಾಡಿಟ್ರಿ. ಅಂದ್ರೆ ತೆಗೆದು ಆ ಕಡೆ ಸೂಟ್ರತ್ತಿದ್ದೆವು ಭಾರ ಇದ್ದವು ಆ ಕಡೆ ತೆಗೆದಿಟ್ಕೊಂಡ. ಆಮೇಲೆ ಚಿಕ್ಕ ಚಿಕ್ಕಿದ್ದು ಈ ಕಡೆ ಉಟ್ಕೋವಿಷ್ಟೇ ಈ ಕಡೆ ಹಾಕೊಂಡು ನೋಡ್ರಿ. ಹಗ್ಗ ಒಂದು ಸ್ವಲ್ಪ ಏನಾಗಿತ್ತು ರೀ, ಮತ್ತೊಂದು ಸ್ವಲ್ಪ ಢಿಲ್ಲ ಆಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಗಂಟು ಹೊಡೆದು ಮ್ಯಾಲ್ಕ ಸಿಗತ್ತದ್ರಿ, ಮತ್ತೆ ಮತ್ತೆ ಫಿಟ್ ಕೂತತ್ರಿ. ನಮ್ಮ ರಾಯಣ್ಣ ನೋಡ್ರಿ ಹೊಸ ಹೊಸ ಅರ್ಬಿ ಅವನ ಒಯ್ದು ಇದು ಮಾಡಿ ಇಡಾತನ, ಒಯ್ದು ಅಲ್ಲಿ ಪಲಂಗ್ ಮೇಲೆ ಇಟ್ಟು ಬಾ ಅನ್ನನ ಪಲಂಗ್ ಮೇಲೆ ಇಡಾತನ. ಅವನು ಹೊಸದು ಪ್ಯಾಂಟ್ ಅದಂತ್ರಿ, ತೆಗೆದಿಡು ಮಮ್ಮಿ ಅಂದ. ಒಯ್ದಿಡಪ್ಪ ಸೂಟ್ಕೇಸ್ದಾಗ ಇಡೋಣ, ಅವನು ಒಯ್ದಿಟ್ಟ. ಎಲ್ಲ ಯಾಕಂದ್ರೆ ಮ್ಯಾಲಿದ್ದಂದ್ರೆ ಮೊದಲೇ ಕಟ್ಗೆ ಮ್ಯಾಲೆ ಒಲೆ ಅದಲ್ರಿ, ಒಂದು ಸ್ವಲ್ಪ ಮ್ಯಾಲೆ ಹಾಕಿದೆವು ಅಂದ್ರೆ ಏನಾಗ್ತಾವ್ರಿ, ಹೊಗೆ ಸುತ್ತಿಕೆರೆ ಎಲ್ಲ ಕರ್ಗಾಗ್ಬಿಡ್ತಾವ್ರಿ ಅರ್ಬಿ ಎಲ್ಲ. ಯಾಕಂದ್ರೆ ಹಳದಿ ಹೊಡಿತಾವ್ರಿ ಬಣ್ಣ, ಒಲೆ ಇದ್ದವ್ರ ಮನೆಗೆಲ್ಲ ಗೊತ್ತೇ ಇರ್ತದೆ ರೀ. ಆಗ ಸ್ವಚ್ಛ ಇದ್ದೀವಿ, ಹೊಸ ಹೊಸ ಅರ್ಬಿನೇ ಸ್ವಚ್ಛ ಇದ್ದೀವಿ, ಘಾಣ ಆಗ್ಬಿಡ್ತಾವ್ರಿ ಇಟ್ಟಲ್ಲೇ ಹೊಗೆ ಸುತ್ತಿ. ಅದಕ್ಕಲ್ಲಾಗೆ ನಾನು ಅವು ಹಾಗೆ ಒಗದ ಕೆರೆ ಹಾಗೆ ಇಟ್ಟು ಬಿಡ್ಬೇಕು ರೀ ಸೂಟ್ಕೇಸ್ದಾಗ ಅಂತೇಳಿ ಹೇಳಿದ್ರಿ. ಆಮೇಲೆ ರಾಯಣ್ಣ ಅವ್ನ ಬಟ್ಟೆ ಹಿಡ್ಕೊಂಡು ಹ್ಯಾಂಗ ನಿಂತ ನೋಡ್ರಿ, ನನಗೆ ತೆಗೆದಿಡು ಅಂತೇಳಿ. ತೆಗ್ದಿಡ್ತೀನಿ ಇಡು ಅಂದ್ರೆ ಕೇಳಾರ್ಗೇನ್ರಿ, ಅದಕ್ಕೆಲ್ಲ ಹಿಡ್ಕೊಂಡು ನಿಂತಾನ. ಇವಾಗ ಅವಕ್ಕೆ ಒಯ್ದ ಕೆರೆ ನಾನು ಅಲ್ಲಿ ಮ್ಯಾಲೆ ಪಿಶಾಗಿಡ್ತೀನಿ ರೀ ಅವಕ್ಕೆ. ಯಾಕಂದ್ರೆ ಇಲ್ಲಿ ಮ್ಯಾಲೆ ಪಿಶಾಗಿದ್ದು ಅಂದ್ರೆ ಅದು ಇದು ಆಗಂಗಿಲ್ಲ ರೀ, ಧೂಳ ಆಮೇಲೆ ಹೊಗೆ ಏನೂ ಹತ್ತಂಗಿಲ್ಲ. ಆ ಕಡೆಗಿದ್ದು ಅಂದ್ರೆ ಹೊಗೆ ಹತ್ತವ ಅಂತೇಳಿ ನಾ ಪಿಶಾಗಿಟ್ರಿ. ಆಮೇಲೆ ಸೂಟ್ರುಗಳು ಒಂದು ಸ್ವಲ್ಪ ನೀಟಾಗಿ ಇಟ್ರಿ ಅವಕ್ಕೆ. ಯಾಕಂದ್ರೆ ಜೋತ್ಯಾಡಾಗ ಹಿಂಗೆ ಜೋತ್ಯಾಡಂಗೆ ಬಿದ್ದು ಅಂದ್ರೆ ಕೊಡದಾಗತ್ತೆ ಬಿದ್ದು ತೊಯ್ತಾವ ಅಂತೇಳಿ ನೀಟಾಗಿ ಇಟ್ಟೋಡ್ರಿ. ಲಾಸ್ಟಿಗೆ ಆಯ್ತು ನೋಡ್ರಿ ಎಲ್ಲ.
ಮತ್ತೇನಿಲ್ಲ, ಅದು ನಾಯಿ ತಿನ್ನದ, ಅದು ನಾಯಿ ತಿಂದದು ಈ ಪೋರಿ. ಆ ನಾಯಿ ತಿನ್ನಲೇ, ಈ ನಾಯಿ ತಿಂದಿರುತ್ತದು. ಇದು ಕೊಡು.
ಅವ್ ಲೋಡ ತೆಗಿರ ಅಣ್ಣ, ಲೋಡಗಳು ತೆಗಿಯಲ್ಲ. ಸರಿ ಸದು ಅಣ್ಣ, ಲೋಡ ತೆಗಿಲ್ ಬಿಡು. ತಿಕ್ಕಳೆ ಎಲ್ಲ ಹಾಳು ಮಾಡ ನೋಡ್ರಿ ರಚ್ಚು. ಮತ್ತೆಲ್ಲ ತೊಯ್ದಾವ, ಹಾಳಾಗ್ಯಾವ. ರಚ್ಚು, ಏ ರಚ್ಚು, ಮ್ಯಾಲೇರು.
ಅದು ಪಾವ ನಾಯಿ ತಿಂದದ, ನಾಯಿ ನಾಯಿ ತಿಂದು
ಈ ಕಡೆ ಬಾ, ಈ ಕಡೆ. ಹಾಂ, ನೋಡ್ರಿ, ಇವಾಗ ನಾನು ಎಲ್ಲ ಮ್ಯಾಲಿನೆಲ್ಲ ತೊಗೊಂಡು ಒಂದು ಸ್ವಲ್ಪ ಬಾರ್ಗಿದಿಂತ ದೂಸ್ ಹೊಡ್ಕೊಂಡ್ರಿ. ದೂಸ್ ಹೊಡ್ಕೊಂಡು ಮಾಡಿ ಇವಾಗ ಒಂದು ಬಿಳಿ ಅರ್ಬಿ ತೊಗೊಂಡು ಒಂದು ಸ್ವಲ್ಪ ಹಸಿ ಮಾಡಿದ್ರಿ. ಅದಕ್ಕೆ ಹಸಿ ಮಾಡಿ ಇವಾಗ ನೀಟಾಗಿ ಒರೆಸ್ಕೊಳಕತ್ತೀನಿ ನೋಡ್ರಿ ಎಲ್ಲ ಕಡ್ದು. ಭಾಳ ಅಂದ್ರೆ ಭಾಳ ಧೂಳಾಗಿತ್ತು ರೀ. ಆಮೇಲೆ ಎಲ್ಲ ಮ್ಯಾಲೆ ನಾವು ಏನು ಮಾಡಿದೇವೆ ರೀ, ದವಾಖಾನಿಗೆ ಹೋಗಿ ಬಂದಿದ್ದು ಔಷಧ ಬಾಟ್ಲಿ ಅಂತ ಇರ್ತಾವಲ್ಲ ರೀ, ಅವೆಲ್ಲ ಮ್ಯಾಲೆ ಇಟ್ಕೊಂಡಿದ್ರಿ ನಾನು. ಅದ್ರ ಕಲ ಅದೆಲ್ಲ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ವಾಸ ಬರತ್ತಿತ್ತು ರೀ. ಅದಕ್ಕೆಲ್ಲಾಗಿ ಒಂದು ಸ್ವಲ್ಪ ಶಾಂಪು ತೊಗೊಂಡು ನಾನು ನೀಟಾಗಿ ಒರೆಸ್ಕೊಳಕತ್ತೀನಿ ನೋಡ್ರಿ ಇವಾಗ.
ನಮ್ಮ ರಾಯಣ್ಣ ಒಂದು ಅರ್ಬಿ ತೊಗೊಂಬ ನಾನು. ನಮ್ಮ ಶಾದ ಏನು ಮಾಡ್ಯಾಳ್ರಿ, ಆಗಳತ್ತೇಳಿ ಅರ್ಬಿ ನಾನು ಗಳಿಗೆ ಮಾಡಿಟ್ಟಿದಲ್ರಿ, ಅದು ತೊಗೊಂಬಂದಾಳ್ರಿ ನನಗೆ ಹೊಳ್ಳಿ ವಾಪಸ್. ಅವ್ರ ಪಪ್ಪ ನಂಗೆ ಒರ್ಸಕ್ರಿ, ಕೂಲರ್ ಒರ್ಸಕ್ಕೆ. ಆಮೇಲೆ ರಾಯಣ್ಣಗಂದ, ರಾಯಣ್ಣ ನಿಂದು ಹಳೆ ಟೀ ಶರ್ಟ್ ಬಿದ್ದದಲ್ಲಿ ತೊಗೊಂಬ ಒರೆಸ್ತೀನಿ ನಾನು. ಅದಕ್ಕೆ ಅವಾಗ ಅವ ತಂದು ಕೊಟ್ರಿ ನನಗೆ ಹಳೆ ಟೀ ಶರ್ಟ. ಇನ್ನೂ ಬಾಂಡೆ ತಿಕ್ಬೇಕ್ರಿ. ಜಸ್ಟ್ ಇನ್ನಾಗೆ ಕಸ ಹುಡ್ಗಿನಲ್ರಿ, ಕಸ ಹುಡುಗ ಬಳಿಕ ಕೂಲರ್ ಒರ್ಸಾಗತ್ತೀನಿ ನೋಡ್ರಿ ನಾನು. ಆಮೇಲೆ ಇನ್ನು ಇದು ಮಾಡ್ಬೇಕ್ರಿ, ಅಂದ್ರೆ ಬಾಂಡೆ ತಿಕ್ಬೇಕ್ರಿ. ಬಾಂಡೆ ಎಲ್ಲ ಗೊಳೆ ಮಾಡಿಟ್ಟೀನಿ. ಬಾಂಡೆ ತಿಕ್ಕಿದ ಬಳಿಕ ಕಟ್ಗೆ ತೊಕ್ಕೋಬೇಕ್ರಿ. ಇನ್ನು ಕಟ್ಗೆ ತೊಕ್ಕೊಂಡು ರಚ್ಚುಗ, ರಾಧಿಕಗ, ರಾಯಣ್ಣಗ ಇವ್ರಿಗೆಲ್ಲರಿಗೆ ಕಾಲ ಮಾರಿ ತೊಳಿಬೇಕು. ಇದೆಲ್ಲ ಮಾಡೋದ್ರಾಗ ನನಗೆ ಹೊತ್ತೆ ಮುಣುಗ್ತದೆ ರೀ. ಕಾಲ ಮಾರಿ ತೊಕ್ಕೊಂಡು ಇನ್ನು ನಾನು ತಲೆ ಹಿಕ್ಕೊಂಡಿಲ್ಲ, ತಲೆ ತಿಕ್ಕೋಬೇಕ್ರಿ. ಬೆಳಗ್ಗೆಯಿಂದನೂ ಹಿಂಗೆ ಇದ್ದೀನಿ, ಬೆಳಗ್ಗೆ ಹಿಕ್ಕೋದು ಆಗ್ಲಿಲ್ಲ ರೀ ನನಗೆ. ಯಾಕಂದ್ರೆ ಜಂಪ ಕಡ್ದು ಹೋಯ್ತಲ್ರಿ, ಅದೇ ಒಂದು ದಮ್ ಹಿಡಿತೀರಿ ನನಗೆ. ಅದು ಕಟ್ಟೋದು, ಆಮೇಲೆ ಬಟ್ಟೆ ಹಾಕೊಳ್ಳೋದು, ಇದೆಲ್ಲ ಇದೇ ತಡ ಆಯ್ತು ರೀ ನನಗೆ. ಇವಾಗ ಒಣಗ ಅರ್ಬಿಲೆ ಒರೆಸ್ಕೊಳಕತ್ತೀನಿ ನೋಡ್ರಿ ನಾನು. ಹಸಿ ಅರ್ಬಿದ ಎಲ್ಲ ನೀಟಾಗಿ ಒರೆಸ್ಕೊಂಡ್ ಬಳಿಕ ಒಣಗ ಅರ್ಬಿಲೆ ಒರೆಸ್ಕೊಳಕತ್ತೀನಿ. ಯಾಕಂದ್ರೆ ಒಣಗ ಅರ್ಬಿಲೆ ಯಾಕೆ ಒರ್ಸ್ಕೊಳತ್ತೀನಿ ಅಂದ್ರೆ, ಹಸಿ ಒರೆಸ್ಕೊಂಡು ಒಣಗ ಹಾಗೆ ಹಾಗೆ ಬಿಟ್ಟೇವಲ್ರಿ, ಅದ್ರ ಮ್ಯಾಲೆ ನೀರು ನಿಂದಿರ್ತಾವೆ, ಆಮೇಲೆ ಧೂಳು ಹಾರ್ಕೆರೆ ಮತ್ತೆ ಮಣ್ಣು ಮಣ್ಣು ಆತ ಅಂತೇಳಿ ಒಣಗಲ್ಲಿ ಅರ್ಬಿಲೆ ಒರೆಸ್ಕೊಂಡ್ರಿ. ಆಮೇಲೆ ಇಲ್ಲಿ ಇದು ಫ್ಯಾನ್ದು ಇದು ಇರ್ತಾವಲ್ರಿ ತಿರ್ಗಲಿ, ಅಲ್ಲಿ ಎಲ್ಲ ಮಣ್ಣು ಕೂತಿತ್ತು ರೀ, ಅಂದ್ರೆ ಧೂಳು ಕೂತಿತ್ತು. ಅದಕ್ಕೆಲ್ಲ ಅದನ್ನು ನೀಟಾಗಿ ಹೊಡ್ಕೊಂಡ್ರಿ ನಾನು. ಮತ್ತು ಹಿಂದ್ರ ಕಡೆ ಚುಕ್ಕಳು ಕಣ್ಣಾಗ ಬೀಳ್ತದಲ್ರಿ, ಮತ್ತು ಅದೇ ಹೊಳ್ಳಿ ಹೊಳ್ಳಿ ಅಲ್ಲೇ ರಿಪೀಟ್ ಆತದ ಅಂತೇಳಿ ಇದು ಮಾಡಿದ್ರಿ. ನೋಡ್ರಿ ಇವಾಗ ಎಷ್ಟು ಕ್ಲೀನಾಗಿ ಕೈಗೆ ಏನು ಹತ್ತಲಾಗ್ಯದ, ಎಷ್ಟು ಚಂದ ಆಗ್ಯದ ಅಂತೇಳಿ. ಇವಾಗಂತೂ ಭಾಳ ಅಂದ್ರೆ ಭಾಳ ಇದಾಯ್ತು ರೀ ನನಗಂತೂ. ಭಾಳ ಅಂದ್ರೆ ಭಾಳ ಗಲೀಜು ಕಾಣತ್ತಿತ್ತು. ಮನೆಗೆ ಯಾರು ಬಂದರು ಅಂದ್ರೆ ಏನು ಇದು ಇಟ್ಟಿರಿ ಅಂತಾರಂತೇಳಿ ಯಾವಾಗಲೂ ತೆಗಿತೀನಿ ರೀ, ಮತ್ತೆ ಅಷ್ಟು ಗಲೀಜು ಆತದ ನೋಡ್ರಿ ಅದು ಅಂತೂ. ಇವಾಗ ನೋಡ್ರಿ ಸಂಜೆ ಕಡೆಗೆ 6 ಗಂಟೆ ಅಲಾಗತೈತಿ. ಎಲ್ಲ ಕೆಲಸ ಮಾಡಿ ಇದು ಮಾಡ್ಕೆರೆ ಇವಾಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ರಚ್ಚುನು ಮನಗಿಸೀನಿ ರೀ, ಇವಾಗ ಮುಕ್ಕೊಂಡಾಳ್ರಿ ಆಕಿನೂ. ಇವಾಗ ನಾನು ಒಂದು ಸ್ವಲ್ಪ ಚಪಾತಿ ಆಮೇಲೆ ಇದು ಮಾಡ್ಬೇಕನ್ನತ್ತೀನಿ ಸಂಜಿಗೆ ಒಣಗಿ ಏನ್ರಿ. ಸಂಜಿಗೆ ಇವಾಗ ಅಡುಗೆ ಮಾಡ್ಬೇಕಲ್ರಿ, ಅದ್ರ ಕಲೆಗೆ ಒಂದು ಸ್ವಲ್ಪ ಚಪಾತಿ ಆಮೇಲೆ ತತ್ತಿ ಬುರ್ಜಿ ಮಾಡ್ಬೇಕನ್ನತ್ತೀನಿ ರೀ. ಯಾಕಂದ್ರೆ ರಾಯಣ್ಣ ತತ್ತಿ ಹುರಿ ಅಂದ್ರಿ, ಅದಕ್ಕೆಲ್ಲಾಗ ಕೆಮ್ಸತ್ತ ಬ್ಯಾಡ ಅಂತೇಳಿ ತತ್ತಿ ಬುರ್ಜಿ ಮಾಡ್ಬೇಕನ್ನತ್ತೀನಿ ರೀ ನಾನು ಆಲ್ರೆಡಿ. ಆಮೇಲೆ ನೋಡ್ರಿ ಅಲ್ಲಿ ಹಿಟ್ಟು ನಾದಿಟ್ಟಿನಿ, ಆಮೇಲೆ ಉಳ್ಳಾಗಡ್ಡಿ ಆಮೇಲೆ ಹಿಟ್ಟು ಎರಡು ನಾದಿಟ್ಟಿನಿ. ಇವಾಗ ಏನಿದ್ರು ಚಪಾತಿ ಮಾಡ್ಬೇಕ್ರಿ. ಆಮೇಲೆ ರಾಯಣ್ಣ ಹೊರಗೆ ಆ ಕಡೆ ಅವರು ಫ್ರೆಂಡ್ಸ್ ಇರ್ತಾರಲ್ರಿ, ಅದಕ್ಕೆ ಆಡ್ಲಕ್ಕೆ ಹೋಗ್ಯಾನ್ರಿ ಅವನು ಕರೆನ. ನಮ್ಮ ಶಾದು ಇಲ್ಲೇ ಕೂತಾಳ್ರಿ, ನಮ್ಮ ರಚ್ಚು ಮುಕ್ಕೊಂಡಾಳ್ರಿ. ಆಕಿ ಮನಗಸೆ ಮಾಡತ್ತೀನಿ ರೀ ಇವಾಗ ನಾನು ಅಡುಗೆ. ಇಲ್ಲಿಕಂದ್ರೆ ಮಾಡಿಸ ಗುಳಲ್ರಿ, ಕೆಳ್ಕೋತ ಮೆತ್ ನಿಂತು ಬಿಡ್ತಾಳ್ರಿ. ಆಗಳತ್ತೆ ಉಳ್ಳಾಗಡ್ಡಿ ಕಟ್ ಮಾಡತ್ತಿದ್ರಿ ನಾನು, ಕಾಕತ್ತಿಕೆರೆ ಉಲ್ಟಾ ನನ್ನ ಬಲ್ಲೆ ಹೊಂಟಾಳ್ರಿ ಕೆಳ್ಕೋತು. ಮತ್ತು ಆಕಿ ರಂಬುಷಿ ಮಾಡಿ ಮತ್ತು ಇಷ್ಟು ಕಟ್ ಮಾಡಿಕೆರೆ ಮನಗಸೀನಿ ರೀ ಆಕಿಗೆ. ಇವಾಗ ಎಲ್ಲ ಕುಲಾರ ಒರೆಸ್ರಿ, ಆಮೇಲೆ ಬಟ್ಟೆನೂ ಎಲ್ಲ ನೀಟಾಗಿ ಜೋಡಿಸಿಟ್ರಿ. ದಾರ ಕಟ್ತೈತಲ್ರಿ, ಅದಕ್ಕೆ ಕಟ್ಟಿಕೆರೆ ರಾಯಣ್ಣು ಕೈ ಕೈಗೆ ಹೆಲ್ಪ್ ಮಾಡಿದ್ರಿ. ಇವತ್ತಂತ್ರ ಫುಲ್ ಹೆಲ್ಪ್ ಮಾಡಿದ್ರಿ ಅವ್ನಿಗೆ ನನಗೆ. ಮನ್ಯಾಗ ಇರಲ್ರಿ, ಅದಕ್ಕೆಲ್ಲ ಹೆಲ್ಪ್ ಮಾಡ್ದೆ. ಯಾವಾಗ ಮಾಡ್ತಾನೆ ರೀ, ಒಂದು ಸ್ವಲ್ಪ ಇದು ಮಾಡ್ತಾನೆ ರೀ. ಯಾರು ಚುಕ್ಕೊಳ್ ಕಾಣಿದ್ರೆ ಆಡ್ಲಕ್ಕೆ ಹೋಗ್ಬಿಡ್ತಾನೆ ರೀ. ಯಾರು ಇದ್ದಿತ್ತರಂದ್ರೆ ನನ್ನ ಕೈಯಾಗ ನಾ ಏನೇನು ಹೇಳ್ತೀನಿ ಎಲ್ಲ ದೌಂತಿ ಮಾಡ್ತಾನೆ ರೀ ಅವ. ಬರ್ರಿ ಇವಾಗ ನಾನು ಸಂಜಿಕ ಇವಾಗ ಇದು ತತ್ತಿ ಇದು ಮಾಡ್ತೀನಿ ರೀ, ತತ್ತಿ ಬುರ್ಜಿ. ಆಮೇಲೆ ಚಪಾತಿ ಮಾಡ್ತೀನಿ ರೀ, ಬಿಸಿ ಬಿಸಿ ತಗಡಿನ ಮೇಲಿನ ಚಪಾತಿ. ನೋಡ್ರಿ ಫ್ರೆಂಡ್ಸ, ನಂದು, ರಾಯಣ್ಣಂದು, ಆಮೇಲೆ ರಾಧಿಕಂದು ಎಲ್ಲರದ್ದು ಊಟ ಆಯಿತು. ಅವ್ರ ಪಪ್ಪ ಬಂದಿಲ್ಲ ರೀ, ಇನ್ನೂ ಲೇಟ್ ಆಗ್ತದಂತ್ರಿ ಅವ್ರಿಗೆ ಬರಾಕ. ಅಂದ್ರೆ ಹೊರಗೆ ಹೋಗ್ಯಾರ ರೀ, ಬರಾಕ ಲೇಟ್ ಆತಂತ. ಅದಕ್ಕಲ್ಲಾಗ ನಾನು ಇವಾಗ ಊಟ ಮಾಡ್ಬೇಕನ್ನತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನೋಡ್ರಿ, ಚಪಾತಿ ಆಮೇಲೆ ತತ್ತಿ ಬುರ್ಜಿ ಎಷ್ಟು ಮಸ್ತಾಗಿ ಬಂದಾವ ಅಂತೇಳಿ ನೋಡ್ರಿ, ಎಷ್ಟು ಚಂದಾಗಿ ಇದಾಗ್ಯದ ಅಂತೇಳಿ. ನಮ್ಗಂತ್ರ ಹಸು ಆಗೈತ್ರಿ ಇವಾಗ, ಅದಕ್ಕೆಲ್ಲ ಊಟ ಮಾಡತ್ತೀನಿ. ನೀವು ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಮತ್ತು ತತ್ತಿ ಬುರ್ಜಿ ಇಷ್ಟ ಆಗಿತ್ತಂದ್ರೆ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮುಂದಿನ ವಿಡಿಯೋದಾಗ ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್. ರೀ ಫಸ್ಟ್ ನಾನು ಕಡಾಯ್ದಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ. ಎಣ್ಣೆ ಇವಾಗ ಸ್ವಲ್ಪ ಗರಂ ಆಗೋಣ ನಾನು ಉಳ್ಳಾಗಡ್ಡಿ ಹಾಕೋತೀನಿ ರೀ. ಅವಾಗ ಕಾಯಕ್ಕೆ ಇಟ್ಕೊಂಡಿನಿ ರೀ, ಯಾಕಂದ್ರೆ ಜಲ್ದಿ ಕಾವಾಗಬೇಕಲ್ರಿ, ಅದಕ್ಕಲೆಗೆ ಜಲ್ದಿ ಕಾಯಕ್ಕೆ ಇಟ್ಟೀನಿ. ಇದಕ್ಕೆ ಇವಾಗ ನಾನು ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ನಾನು ಅದೇ ಐನ್ ಅಡುಗೆ ಮಾಡೋ ಟೈಮಿಗೆ ನಮ್ಮ ರಚ್ಚು ಎದ್ದು ಬಿಡ್ತಾಳ್ರಿ ಪಟ್ಟ ನಂಗೆ ಅಡುಗೆ ಮಾಡೋ ಸೌಂಡಿಗೆ ರೀ. ಅಷ್ಟು ಜಲ್ದಿ ಎದ್ದ ನೋಡ್ರಿ ನಮ್ಮ ರಚ್ಚು. ಇದಕ್ಕೆ ಇವಾಗ ನಾನು ಎಣ್ಣೆಗೆ ಒಂದು ಸ್ವಲ್ಪ ಬಾಯ್ಲ್ ಮಾಡ್ಕೊತೀನಿ ರೀ, ಚಂದ ಕೆಂಪಗಾಗತನ. ಇದು ಜಲ್ದಿ ಬಾಯ್ಲ್ ಆಗ್ಬೇಕಂದ್ರೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ ನಾನು, ಯಾಕಂದ್ರೆ ಉಪ್ಪಿಗಾಗಿ ಉಳ್ಳಾಗಡ್ಡಿ ಜಲ್ದಿ ಕರಗ್ತದೆ ರೀ. ಅದಕ್ಕಾಗಿ ನಾನು ಇದಕ್ಕೆ ಉಪ್ಪು ಹಾಕೋತೀನಿ ನೋಡ್ರಿ ಇವಾಗ. ಎಷ್ಟಾಗ್ತದ ಅಷ್ಟು ಉಪ್ಪು ಹಾಕೊಳತ್ತೀನಿ ನೋಡ್ರಿ. ರುಚಿ ತಕ್ಕಷ್ಟು ಹಾಕೊಂಡು ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ ಚಂದಾಗಿ, ಎಣ್ಣೆಗೆ ಜಲ್ದಿ ಕರ್ಗಂಗ. ನೋಡ್ರಿ, ನಾ ಅಡುಗೆ ಮಾಡೋ ಟೈಮಿಗೆ ನಮ್ಮ ರಚ್ಚು ಅಳ್ಕೋತ ಬಂದ್ಬಿಡ್ತಾಳ್ರಿ ಜಲ್ದಿ. ಬಾ ಮಮ್ಮಿ ಬಾ. ನೋಡ್ರಿ, ಉಳ್ಳಾಗಡ್ಡಿ ಈ ರೀತಿ ಒಂದು ಸ್ವಲ್ಪ ಕೆಂಪಗಾದ ಬಳಿಕ ಇದಕ್ಕೆ ನಾನು ಉಳ್ಳಾಗಡ್ಡಿ ಅಂದ್ರೆ ಉಳ್ಳಾಗಡ್ಡಿ ಅಂತ ನೋಡ್ರಿ, ಸಾರಿ, ಒಂದು ಅರ್ಧ ಟಮಾಟೆ ಹೋಳ್ಕೊಂಡು ಇಟ್ಕೊಂಡಿನಿ ರೀ, ಅದು ಹಾಕೋತೀನಿ ನೋಡ್ರಿ ಇವಾಗ. ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ ಇದಕ್ಕೆ. ಜಾಸ್ತಿ ಟಮಾಟೆ ಹಾಕಿದ್ರೆ ಹುಳಿ ಹುಳಿ ಆಗ್ತದೆ ಅಂತೇಳಿ ನಾನು ಹಾಕಿಲ್ಲ ರೀ, ಅದಕ್ಕಲ್ಲೇ ಅರ್ಧ ಟಮಾಟೆ ಹಾಕೊಂಡಿನಿ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಚಂದ ನೀಟಾಗಿ ಟಮಾಟೆ ಒಂದು ಸ್ವಲ್ಪ ಮೆತ್ತಗಾಗಂಗ ಎಣ್ಣೆಯಾಗ ಇದು ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿ ಸಂಗಟ. ಇವಾಗ ನೋಡ್ರಿ, ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಒಂದು ಚಿಟಿಕೆ ಅಷ್ಟು ಅರಿಶಿಣ ಹಾಕೊಂಡೀನಿ ರೀ. ಆಮೇಲೆ ಇದಕ್ಕೆ ಇವಾಗ ಖಾರ ಹಾಕೋತೀನಿ ರೀ. ಒಂದೇ ಒಂದು ಸ್ಪೂನ್ ಹಾಕೋತೀನಿ ರೀ, ಜಾಸ್ತಿ ಹಾಕೋಂಗಿಲ್ಲ, ಯಾಕಂದ್ರೆ ಜಾಸ್ತಿ ಖಾರ ಆಲತ್ತದ ರೀ, ರಾಯಣ್ಣ ಊಟ ಮಾಡಲ್ಗ್ಯಾನ. ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇದಕ್ಕೆ ಚಂದಾಗಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಲ್ರಿ, ಹಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಇವಾಗ ಮೊಟ್ಟೆ ಹಾಕೋತೀನಿ ನೋಡ್ರಿ. ನಾಲ್ಕು ಮೊಟ್ಟೆ ನೋಡ್ರಿ, ನಾನಿಲ್ಲಿ ಬಟ್ಟಲ್ದಾಗ ಒಡೆದು ಹಾಕೊಂಡಿನಿ. ಒಡೆದು ಇದ್ರಾಗ ಹಾಕೋದಾಗಲ್ಲ ಅಂತೇಳಿ ನಾನು ಬಟ್ಟಲ್ದಾಗ ಒಡೆದು ಇದಕ್ಕೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಹಾಕೊಂಡ್ ಕೆರೆ ಇದಕ್ಕೆ ಚಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಇದಕ್ಕೆ ನೀಟಾಗಿ ಚೆಂದಾಗಿ ಅಷ್ಟೇ ಒಂದು ಸ್ವಲ್ಪ ಇದಾಗಬಾರ್ದ್ರಿ, ಉದೂರು ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊತೀನಿ ರೀ ಇದಕ್ಕೆ ನಾನು. ನೋಡ್ರಿ, ತತ್ತಿ ಬುರ್ಜಿ ರೆಡಿ ಐತೆ ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ. ಸಡನ್ನಾಗಿ ಎಲ್ರಿ ನೀವು ಹೊಂಟಿರಂದ್ರೆ ಈ ರೀತಿ ತತ್ತಿ ಬುರ್ಜಿ ಮಾಡ್ಕೊಳಕ್ಕೆ ಬರ್ತೈತಿ, ಮಸ್ತಾಗಿರ್ತದೆ ರೀ. ಇದಕ್ಕೆ ನಾನು ಇವಾಗ ಮ್ಯಾಲ ಕೊತ್ತಂಬರಿ ಹಾಕೋತೀನಿ ರೀ. ಕೊತ್ತಂಬರಿ ಆ್ಯಡ್ ಮಾಡ್ಕೊಳಕತ್ತೀನಿ ನೋಡ್ರಿ ಮ್ಯಾಲ ನಾನು ಇದಕ್ಕೆ. ಹಾಕೊಂಡು ಕೆರೆ ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ ಚಂದಾಗಿ. ನೋಡ್ರಿ, ಎಷ್ಟು ಉದೂರು ಆಯ್ತು ಅಂತೇಳಿ. ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಉದೂರು ಆತು ಅಂದಿದ್ದಲ್ರಿ. ನೋಡ್ರಿ, ಎಷ್ಟು ಉದೂರು ಆಯ್ತು ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ಅಂತೇಳಿ. ತತ್ತಿ ಬುರ್ಜಿ, ನಾವು ಇದಕ್ಕೆ ತತ್ತಿ ಬುರ್ಜಿ ಅಂತೀವಲ್ರಿ, ಅದಕ್ಕೆಲ್ಲ ನಾನು ತತ್ತಿ ಬುರ್ಜಿ ಅನ್ನಾಗತ್ತೀನಿ. ಇದು ಅಂತೂ ರೆಡಿ ಆಯಿತು. ಇದು ಇವಾಗ ಇದು ಮಾಡ್ಕೆರೆ ಚಪಾತಿ ಮಾಡ್ತೀನಿ ರೀ ನಾನು ತೆಗೆದು. ನೋಡ್ರಿ, ಇವಾಗ ತತ್ತಿ ಬುರ್ಜಿ ಅಂತ ಮಾಡಿದ್ರಿ. ಇವಾಗ ಏನಿದ್ರು ಚಪಾತಿ ಮಾಡತ್ತೀನಿ ನೋಡ್ರಿ. ನಾನು ಫಸ್ಟ್ ತಗಡಿಗೆ ಎಣ್ಣೆ ಹಚ್ಕೋತೀನಿ ರೀ. ತೆಳ್ಳಗೆ ಪೇಪರ್ ಅಂತ ಚಪಾತಿ ಮಾಡ್ತೀನಿ ರೀ. ಯಾಕಂದ್ರೆ ತತ್ತಿ ಬುರ್ಜಾಗಿ ಮಸ್ತಾಗಿ ಬರ್ತಾವ್ರಿ. ಅದಕ್ಕಲಾಗೆ ನಾನು ತೆಳ್ಳಗ ಪೇಪರ್ ಹಂಗೆ ಚಪಾತಿ ಮಾಡ್ತೀನಿ. ಆಮೇಲೆ ತತ್ತಿ ಬುರ್ಜಾಗ ಚಂದ ಆಗ್ತದ ಅಂತೇಳಿ ಮಾಡತ್ತೀನಿ ರೀ ತಗಡಿ ಮೇಲಿಂದು. ಫಸ್ಟ್ ತಗಡಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ಹಚ್ಕೊಂಡ್ ಕೆರೆ ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಉದುರ್ಸ್ಕೊತೀನಿ ರೀ. ಜಾಸ್ತಿ ಉದುರ್ಸ್ಕೊಳಲ್ಲ, ಸ್ವಲ್ಪ ಹಿಟ್ಟು ಉದುರ್ಸ್ಕೊತೀನಿ ರೀ. ಯಾಕಂದ್ರೆ ತಗಡಿ ಹತ್ಕೊಂಡು ಜಲ್ದಿ ಉಚ್ಚು ಬೀಳ್ತಾವಂದ್ರೆ, ಉಚ್ಚು ಬೀಳ್ತಾವ ಅಂತೇಳಿ ಹಚ್ಕೊಂಡು ನೋಡ್ರಿ. ಆಮೇಲೆ ಬೆಳ್ಳುಣ್ಗಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ಯಾಕಂದ್ರೆ ಬೆಳ್ಳುಣ್ಗಿ ಒಣಗಿರ್ತದಲ್ರಿ, ಅದಕ್ಕೆ ಹತ್ಕೋತಾವ ಅಂತೇಳಿ ಬೆಳ್ಳುಣ್ಗಿ ಒಂದು ಸ್ವಲ್ಪ ಎಣ್ಣೆ ಒರೆಸ್ಕೊಂಡ. ಆಮೇಲೆ ನೋಡ್ರಿ, ದಂಡಿ ದಂಡಿ ತೀಡಾಕತ್ತೀನಿ ಈ ರೀತಿ ನಾನು. ನಮ್ಮ ಹಿಟ್ಟ ಮೊದಲು ಜಿಗಿ ಇದ್ದಿತ್ತಿಲ್ರಿ, ಅದಕ್ಕೆ ಒಂದು ಸ್ವಲ್ಪ ಸಾಬುದಾನಿ ಹಾಕೊಂಡ್ ಬಂದೀನಿ. ಅದಕ್ಕಲಾಗೆ ಜಿಗಿ ಆಗ್ಯಾವ ನೋಡ್ರಿ. ನೋಡ್ರಿ, ಹ್ಯಾಂಗ್ ಬರ್ತಾವ ಅಂತೇಳಿ ಚಪಾತಿ ಎಷ್ಟು ಮಸ್ತಾಗಿ ಬರ್ತಾವ ಅಂತೇಳಿ. ತಗಡಿನ ಮ್ಯಾಲಿನ ಇದು ಹಿಟ್ಟು ಹಚ್ಚಿ ಮಾಡಿದ್ಕಿಂತ ತಗಡಿನ ಮ್ಯಾಲಿನ ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ ಚಪಾತಿ. ಯಾಕಂದ್ರ ಸ್ವಲ್ಪ ಎಣ್ಣೆಯಾಗ ಚಪಾತಿನೂ ಬರ್ತಾವ್ರಿ, ಆಮೇಲೆ ಬುರ್ಬುರ್ಸ್ನು ಕಾಣಂಗಿಲ್ರಿ. ಅದಕ್ಕಲಾಗೆ ನಾನು ತಗಡಿ ಮೇಲೆ ಜಾಸ್ತಿ ಮಾಡ್ತೀನಿ. ಇವಾಗ ನೋಡ್ರಿ, ತೇವಿನೂ ಕಾಯಕಿಟ್ಟಿನಿ. ತೇವಿ ಕಾದ ಬಳಕ ಇದಕ್ಕೆ ನಾನು ಇವಾಗ ಚಪಾತಿ ಹಾಕೋತೀನಿ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹೊಡೆದು. ಮತ್ತೊಂದು ಮಾಡ್ಕೋತೀನಿ ರೀ ಇವಾಗ ಅದೇ ಇಷ್ಟು ಹೇಳೋದ್ರಾಗ. ತತ್ತಿ ಬುರ್ಜಾಗ ಚಂದಾಗಿ ಚಪಾತಿ ಆಗ್ಬೇಕ್ರಿ, ಮಸ್ತಾಗಿ ಚಂದ ಹತ್ತೈತ್ರಿ, ಟೇಸ್ಟಿ ಬರ್ತಾವ ಅಂತೇಳಿ ಚಪಾತಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ನಾ ಮೊದಲು ಹ್ಯಾಂಗೆ ಮಾಡ್ಕೊಂಡೇನಲ್ರಿ, ಹಾಗೆ ಮಾಡ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ಇದು ಆಗಲ್ಲಲ್ರಿ, ಹತ್ಕೊಳ್ಳಲ್ಲಲ್ರಿ, ಪಟಕನೆ ಹಾಕಿ ಉಚ್ಚಿ ಬೀಳ್ತಾವ್ರಿ ಅದಕ್ಕೆ.
ನೋಡ್ರಿ, ಬಿಸಿ ಬಿಸಿ ಚಪಾತಿ ರೆಡಿ ಆಯ್ತು ನೋಡ್ರಿ. ಚಪಾತಿ ಇವಾಗ ತತ್ತಿ ಬುರ್ಜಿ ಉಂಡ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಹತ್ತೈತ್ರಿ. ಅದಕ್ಕಾಗೆ ಬಿಸಿ ಬಿಸಿ ಚಪಾತಿ ಮಾಡೀನಿ ರೀ ನಾನು.
ನೋಡ್ರಿ, ನಾನು ಚಪಾತಿ ಮಾಡ್ಕೋತೆ ರಾಯಣ್ಣಗ ಆಮೇಲೆ ರಾಧಿಕಾಗ ಉಳ್ಳಕ್ಕೆ ಕೊಟ್ಟೀನಿ ರೀ. ಅವರು ಊಟ ಮಾಡತ್ತಾರೆ ರೀ. ಯಾಕಂದ್ರೆ ಅವ್ರ ಪಪ್ಪ ಆಮೇಲೆ ಬಂದು ಊಟ ಮಾಡ್ತಾರೆ ರೀ. ಚಿಕ್ಕಳಿಗೆ ಹಸು ಆಗಿರ್ತದಲ್ಲ ರೀ, ಅದಕ್ಕಲ್ಲಿಗೆ ಅವರಿಗೆ ಚಪಾತಿ ಕೊಟ್ಟೇನಿ ರೀ ನಾನು. ನಮ್ಮ ರಾಯಣ್ಣ ನೋಡ್ರಿ ಊಟ ಮಾಡ್ಕೋತೆ ಎಲ್ಲರಿಗೆ ಹಾಯ್ ಮಾಡತ್ತಾನ. ಬಿಸಿ ಬಿಸಿ ಚಪಾತಿ ಆಮೇಲೆ ತತ್ತಿ ಬುರ್ಜಿ.